ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಚರ್ಮವನ್ನು ನೈಸರ್ಗಿಕವಾಗಿ ಆರೈಕೆ ಮಾಡುವ ಕೆಲವು ಮನೆಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಹಳದಿ ಮತ್ತು ಜೇನುತುಪ್ಪ ಇವೆರಡನ್ನು ಮಿಶ್ರಣ ಮಾಡಿ ಮುಖಕ್ಕೆ ಲೇಪಿಸಿದರೆ ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ ಮತ್ತು ಚರ್ಮ ಹೊಳೆಯುತ್ತದೆ. ಎರಡನೆಯದು ಸೌತೆಕಾಯಿ. ಸೌತೆಕಾಯಿ ತುಂಡುಗಳನ್ನು ಮುಖಕ್ಕೆ ಹಚ್ಚಿದರೆ ತಾಜಾತನ ಬರುತ್ತದೆ, ಕಣ್ಣುಗಳ ಕೆಳಗಿನ ಕಪ್ಪು ವಲಯ ಕಡಿಮೆಯಾಗುತ್ತದೆ. ಮೂರನೆಯದು ಅಳವೆ ಗಿಡ, ಆಲೋ ವೆರಾ. ಇದರ ಜೆಲ್ ಮುಖಕ್ಕೆ ಹಚ್ಚಿದ್ರೆ ಚರ್ಮ ತಂಪಾಗುತ್ತದೆ, ಮೊಡವೆ ತಡೆಗಟ್ಟುತ್ತದೆ. ನಾಲ್ಕನೆಯದು ಹಾಲು ಮತ್ತು ಗುಲಾಬಿ ನೀರು. ಇದನ್ನು ಕಾಟನ್ನಲ್ಲಿ ತೆಗೆದು ಮುಖ ತೊಳೆಯುವುದರಿಂದ ಚರ್ಮ ಮೃದುಗೊಳ್ಳುತ್ತದೆ, ತೇಜಸ್ಸು ಹೆಚ್ಚುತ್ತದೆ. ಐದನೆಯದು ನಿಂಬೆಹಣ್ಣು ಮತ್ತು ಕಡಲೆ ಹಿಟ್ಟು. ಇದರಿಂದ ಮಾಡಿದ ಪೇಸ್ಟ್ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ. ಈ ಮನೆಮದ್ದುಗಳು ಸರಳ ಆದರೆ ಪರಿಣಾಮಕಾರಿ. ವಾರಕ್ಕೆ 2-3 ಬಾರಿ ಪ್ರಯತ್ನಿಸಿ ಆರೋಗ್ಯಕರ ಮತ್ತು ಹೊಳೆಯುವ ಚರ್ಮ ಪಡೆಯಿರಿ. ದಯವಿಟ್ಟು Mathrubhumi Kannadaವನ್ನು ಅನುಸರಿಸಿ.